ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಾವಲಂಬಿ ಭಾರತ ನಿರ್ಮಾಣಕ್ಕೆ ನಾನು ಈ ಐದು ಕೆಲಸಗಳನ್ನು ಮಾಡುತ್ತೇನೆ. ಯಾವ ಐದು ಕೆಲಸಗಳನ್ನು ಮಾಡುತ್ತೇನೆ ಅನ್ನೋದ್ರ ಬಗ್ಗೆ ನಾನು ಒಂದು ಚಿಕ್ಕದಾಗಿ ಪ್ರಬಂಧವನ್ನು ಬರೆದಿದ್ದೇನೆ. ಆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪರಿಚಯ. ಭಾರತವು ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆಯ ದೇಶ. ನಮ್ಮ ದೇಶವು ಸಂಸ್ಕೃತಿ, ಪರಂಪರೆಯ ಕಲೆ, ವಿಜ್ಞಾನ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಸಮೃದ್ಧವಾಗಿದೆ. ಆದರೆ ಆರ್ಥಿಕವಾಗಿ ಮತ್ತು ತಾಂತ್ರಿಕವಾಗಿ ಸ್ವಾವಲಂಬಿಯಾಗುವುದು ನಮ್ಮ ಮುಂದಿರುವ ಮಹತ್ತರ ಗುರಿ. ಮಹಾತ್ಮ ಗಾಂಧೀಜಿ ಹೇಳಿದಂತೆ ಸ್ವಾವಲಂಬನೆ ಎಂದರೆ ನಮ್ಮ ಅಗತ್ಯ ಅಗತ್ಯತೆಗಳನ್ನು ನಮ್ಮದೇ ಶ್ರಮದಿಂದ ಪೂರೈಸಿಕೊಳ್ಳುವುದು. ಇಂದು ಜಾಗತೀಕರಣದ ಯುಗದಲ್ಲಿ ಭಾರತವು ಬಲಿಷ್ಠ ರಾಷ್ಟ್ರವಾಗಿ ಬೆಳೆಯಲು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಮುಖ್ಯವಾಗಿದೆ. ನಾನು ಕೂಡ ಈ ಗುರಿಗಾಗಿ ನನ್ನ ಜೀವನದಲ್ಲಿ ಐದು ಪ್ರಮುಖ ಕೆಲಸಗಳನ್ನು ಮಾಡುವ ಸಂಕಲ್ಪ ಮಾಡಿದ್ದೇನೆ. ಸ್ಥಳೀಯ ಉತ್ಪನ್ನಗಳಿಗೆ ಪ್ರಾಮುಖ್ಯತೆ. ನಾನು ವಿದೇಶಿ ವಸ್ತುಗಳ ಆಕರ್ಷಣೆಗೆ ಒಳಗಾಗದೆ ನಮ್ಮ ದೇಶದ ತಯಾರಾದ ವಸ್ತುಗಳನ್ನು ಬಳಸುತ್ತೇನೆ. ಉದಾಹರಣೆಗೆ ಭಾರತೀಯ ಬಟ್ಟೆ, ಹಸ್ತಕಲೆ, ಆಟಿಕೆ, ಎಲೆಕ್ಟ್ರಾನಿಕ್ಸ್ ಸಾಮಾನುಗಳನ್ನು ಖರೀದಿಸುವುದರಿಂದ ನಮ್ಮ ಕೈಗಾರಿಕೆಗಳಿಗೆ ಬೆಂಬಲ ದೊರೆಯುತ್ತದೆ. ಇದು ದೇಶದ ಹಣ ವಿದೇಶಕ್ಕೆ ಹರಿದು ಹೋಗುವುದನ್ನು ತಡೆದು ನಮ್ಮ ಆರ್ಥಿಕತೆಯನ್ನು ಬಲಪಡಿಸುತ್ತದೆ. ನಾನು ಮೇಕ್ ಇನ್ ಇಂಡಿಯಾ ಅಭಿಯಾನದಲ್ಲಿ ತೊಡಗಿಕೊಂಡು ನನ್ನ ಸುತ್ತಲಿನವರಿಗೂ ಭಾರತೀಯ ಉತ್ಪನ್ನಗಳನ್ನು ಬಳಸಲು ಪ್ರೇರೇಪಿಸುತ್ತೇನೆ. ಇನ್ನು ಕೃಷಿ ಮತ್ತು ಗ್ರಾಮೀಣ ಉದ್ಯಮಗಳಿಗೆ ಬೆಂಬಲ. ಭಾರತ ಜೀವ ಜೀವನಾಡಿ ಕೃಷಿ. ರೈತರ ಶ್ರಮದಿಂದಲೇ ನಮ್ಮ ಹೊಟ್ಟೆ ತುಂಬುತ್ತದೆ. ಆದ್ದರಿಂದ ನಾನು ರೈತರ ಉತ್ಪನ್ನಗಳನ್ನು ನೇರವಾಗಿ ಖರೀದಿಸುವುದು, ಮಧ್ಯವರ್ತಿಗಳ ಅವಲಂಬನೆ ಕಡಿಮೆ ಮಾಡುವುದು, ಸ್ಥಳೀಯ ಹಣ್ಣು ತರಕಾರಿ ಬಳಸುವುದು ಮುಂತಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ಜೊತೆಗೆ ಹಸ್ತಕಲೆ, ಹಸ್ತಲೂಬಿ, ಕಬ್ಬಿಣದ ಮರದ ಕಲಾಕೃತಿಗಳನ್ನು ಬಳಸುವುದರಿಂದ ಕಾಬಿನ ಕ ಕಲಾ ಗ್ರಾಮೀಣ ಕಲಾವಿದರಿಗೆ ಸಹಾಯವಾಗುತ್ತದೆ. ಗ್ರಾಮೀಣ ಉದ್ಯಮಗಳನ್ನು ಬೆಂಬಲಿಸುವುದು ದೇಶವನ್ನು ನಿಜವಾದ ಅರ್ಥದಲ್ಲಿ ಸ್ವಾವಲಂಬಿಯತ್ತ ಕರೆದೊಯ್ಯುತ್ತದೆ. ಇನ್ನು ಕೌಶಲ್ಯ ಅಭಿವೃದ್ಧಿ ಮತ್ತು ಜ್ಞಾನ ಹಂಚಿಕೆ. ಈಗಿನ ಯುಗದಲ್ಲಿ ಉದ್ಯೋಗ ಪಡೆಯುವುದಕ್ಕಿಂತ ಉದ್ಯೋಗ ಸೃಷ್ಟಿಸುವುದೇ ದೊಡ್ಡ ಅಗತ್ಯ. ನಾನು ಕಲಿತ ವಿದ್ಯೆಯನ್ನು ತಾಂತ್ರಿಕ ಜ್ಞಾನದಲ್ಲಿ ಇತರರೊಂದಿಗೆ ಹಂಚಿಕೊಳ್ಳುವ ಮೂಲಕ ಯುವಕ ಯುವಕರನ್ನು ಸ್ವಾವಲಂಬನೆಯಾಗಿ ಮಾಡುತ್ತೇನೆ. ಉದಾಹರಣೆಗೆ ಕಂಪ್ಯೂಟರ್ ಕೌಶಲ್ಯ, ಹಸ್ತಕಲೆ, ಹೊಲಿಗೆ, ಸಾಫ್ಟ್ವೇರ್ ಜ್ಞಾನ ಇತ್ಯಾದಿಗಳನ್ನು ಕಲಿಸುವ ಮೂಲಕ ಯುವಕರಿಗೆ ಜೀವನೋ ಜೀವನೋಪಾಯ ದಾರಿ ತೋರಿಸಬಹುದು. ಇದರಿಂದ ನಿರುದ್ಯೋಗ ಕಡಿಮೆಯಾಗುತ್ತದೆ ಮತ್ತು ಹೊಸ ಆವಿಷ್ಕಾರಗಳಿಗೆ ದಾರಿ ತೋರು ತೆರೆಯುತ್ತದೆ. ಇನ್ನು ಪರಿಸರ ಸಂರಕ್ಷಣೆ ಮತ್ತು ನವೀಕರಿಸಬಹುದಾದ ಶಕ್ತಿ ಬಳಕೆ. ಸಾವಲಂಬಿ ಭಾರತ ಎಂದರೆ ಕೇವಲ ಆರ್ಥಿಕ ಶಕ್ತಿ ಅಲ್ಲ, ಪರಿಸರದೊಂದಿಗೆ ಹೊಂದಿಕೊಂಡು ಬದುಕು ಆಗಿದೆ.
ನಾನು ನನ್ನ ಸುತ್ತಮುತ್ತಲಿನ ಪರಿಸರವನ್ನು ಹಾಳು ಮಾಡದೆ ಸಂರಕ್ಷಿಸಲು ಪ್ರಯತ್ನಿಸುತ್ತೇನೆ. ಮರ ನೆಡುವುದು, ನೀರನ್ನು ಉಳಿಸುವುದು, ಪ್ಲಾಸ್ಟಿಕ್ ತ್ಯಜಿಸುವುದು, ಕಸವನ್ನು ಸರಿಯಾಗಿ ವಿಂಗಡಿಸುವುದು ಇವು ನಮ್ಮ ನನ್ನ ಕರ್ತವ್ಯ. ಜೊತೆಗೆ ಸೌರಶಕ್ತಿ, ಗಾಳಿಶಕ್ತಿ ಮುಂತಾದ ನವೀಕರಿಸಬಹುದಾದ ಶಕ್ತಿಗಳನ್ನು ಬಳಸಲು ಇತರರಿಗೂ ಪ್ರೇರೇಪಿಸುತ್ತೇನೆ. ಹಸಿರು ಶಕ್ತಿ ಬಳಕೆಯಿಂದ ಇಂಧನದ ಆಮದು ಕಡಿಮೆಯಾಗುತ್ತದೆ. ದೇಶವು ಶಕ್ತಿಯಲ್ಲಿ ಸಾವಲಂಬಿಯಾಗುತ್ತದೆ. ಇನ್ನು ಸ್ವಚ್ಛತೆ ಒಳಗೆ ಮತ್ತು ನೈತಿಕ ಜವಾಬ್ದಾರಿ ಯಾವ ರೀತಿ? ಸ್ವಚ್ಛ ಭಾರತ ಅಭಿಯಾನ ಯಶಸ್ವಿಯಾಗಿ ಮಾತ್ರ ದೇಶ ಆರೋಗ್ಯವಾಗಿರುತ್ತದೆ. ನಾನು ನನ್ನ ಮನೆ, ಶಾಲೆ, ಬೀದಿ ಸ್ವಚ್ಛವಾಗಿಡಲು ಸದಾ ಕಾಳಜಿ ವಹಿಸುತ್ತೇನೆ. ಕಸವನ್ನು ರಸ್ತೆಗಳಲ್ಲಿ ಬ ಎಸೆಯುವುದಿಲ್ಲ. ಇತರರು ಸ್ವಚ್ಛತೆಗೆ ಮಹತ್ವ ನೀಡುವಂತೆ ತಿಳಿಸುತ್ತೇನೆ. ಜೊತೆಗೆ ನೈತಿಕ ಮೌಲ್ಯಗಳನ್ನು ಪಾಲಿಸುವ ಮೂಲಕ ಸತ್ಯ, ಪ್ರಾಮಾಣಿಕತೆ, ಶ್ರಮ ಶ್ರಮಕ್ಕೆ ಒತ್ತು ಕೊಡುತ್ತೇನೆ. ನೈತಿಕ ಜವಾಬ್ದಾರಿ ಬೆಳೆದಾಗ ಮಾತ್ರ ದೇಶ ಪ್ರಗತಿಯಾಗುತ್ತದೆ ಅಂತ ಹೇಳ್ತಾ, ಸಾವಲಂಬನೆ ಭಾರತದ ನಿರ್ಮಾಣಕ್ಕೆ ನಾನು ಈ ಐದು ಕೆಲಸಗಳನ್ನು ಮಾಡುತ್ತೇನೆ. ಒಂದು ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.